ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಂಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟುದು ನೂರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಂಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಶಿವನೇ ಬಸವಲಿಂಗ, ಹಾಳಾದ್ ನನ್ನ ಮುದ್ದೆ ಮೈ ಅತ್ತಾಗೋಯ್ತ್ರಪ್ಪ. ಊರವ್ರ ಎಮ್ಮೆಲ್ಲ ತಿಂಟಿಗಳಿಗೂ ಕ್ವಾಣಕ್ ಬಂದ್ರೆ ನನ್ನಮ್ಮೆ ಹಾಳಾದ ಎಮ್ಮೆ ವಾರವಾರಕ್ಕೂ ವೈಂಕ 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 ಅಂತ ಅರ್ಚ್ಕೊಂಡು ಎಲ್ಲೋ ತಪ್ಪಿಸ್ಕೋಗಿ ನಿಂತ್ಕೊಬಿಟ್ಟದಲ್ಲಪ್ಪ. ಹಲೋ ಅಣ್ಣ, ನನ್ನ ಎಮ್ಮೆನ ನೋಡಿದ್ರವ್ವ? ಓ ಅಕ್ಕ ದೇವಕ್ಕ, ನನ್ನ ಎಮ್ಮೆ ಎಲ್ಲಾರು ನೋಡ್ದೇವ? ನೀ ಏನ್ ನೋಡೆ ನಾಟಕ ಸೀರಿಯಲ್ ಕೂತಿದೆ? ಹಾ, ಅಂದಂಗೆ ನನ್ನ ಎಮ್ಮೆ ಎತ್ತಾಗೋಯ್ತ ಕಾಣಲ್ಲಪ್ಪ. ಬಾ ಬಾ ಬಾ.
ಯಾವನಯ್ಯ ಅವನು?
ಅಯ್ಯೋ ಮಾಯಕ ನಾಯಿನೆಕ್ಕ,
ಹಾಳು ಮನೆ ಹಂದಿ ಹಂಗ್ ಬಂದು ಗುದ್ದುಬಿಟ್ಟು ನಾನು ಮುಂಜಾನೆ ಮಜಾ ಎಲ್ಲ ಹಾಳು ಮಾಡ್ಬಿಟ್ನಲ್ಲ. ಯಾವ
ಅಯ್ಯೋ ನಿನ್ ಮಾಯ, ನಿನ್ ಮಕ ನಾಯಿನೆಕ್ಕ. ಯಾರ್ಲ ಇವನು ಬಂದ್ ಬಂದಕ್ಕೆ ಕೂತ್ಬಿಟ್ಟ?
ನಾನು ಏನ್ ಮಾವ?
ಲೋ ರಂಗ, ನೀನ್ಲ
ಹ್ಞೂ ಹೇಳು ಮಾವ. ನಾನೇ ಮಾವ.
ಲೋ ಬೆಳಗಿಂದ ನನ್ನ ಎಮ್ಮೆ ತಪ್ಪಿಸ್ಕೊಂಡ್ಬಿಟ್ಟದಕ್ಕಲ್ಲ,
ಹೌದಾ
ನೀನೇನಾರ ನನ್ನ ಎಮ್ಮೆ ನೋಡ್ದ್ಲಾ?
ಮಾವ? ನಿನ್ನ ಎಮ್ಮೆನೇ ಕಾಯ್ತವ್ ನೀನ್. ಅದ್ರ ಮೇಲೆ ನಾನು ಭಾರಿ ದಿನದಿಂದ ಕಣ್ಣು ಮಡಗಿನಿ. ಅದೇನಾರ ನನ್ನ ಕೈಗೆ ಸಿಕ್ಬಿಟ್ರೆ ಸರಿಯಾ ಮಾಡ್ತೀನಿ.
ಲೇ ಲೇ ಲೇ, ನನ್ನ ಎಮ್ಮೆ ಕಾಡ್ಸ್ ಗಿಡ್ಸು ಅಂದ್ರೆ ನನ್ನ ಮಗಳನ್ನೇ ಗುಟ್ಟ ಕೊಡ್ತೀನಿ ಮಗನೇ. ಆ ಬಣ್ಣಲ್ಲಿ ಕ್ವಾಣೆ ನನ್ಗೆ ನನ್ನ ಎಮ್ಮೆಗೆ ಏನು ಮಾಡಕ್ಕಾಗಲಿಲ್ಲ, ನೀನೇಲ್ಲ ಮಾಡ್ತೀಯಾ?
ಯಪ್ಪ
ಮಾವ, ಓ ಮಾವ, ಎಮ್ಮೆ ಹುಡಿಕ ನೀನ್ ಬಂದ್ರೆ ನಿನ್ನ ಹುಡಿಕೊಂಡು ಕಾಡಿಸ್ಬತ್ತೇ ಇರೋಂಗದಲ್ಲ.
ಏನಪ್ಪ ಏನ್ ಹೇಳಪ್ಪ? ಲೇ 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 ಲೇ, ಕಾಡ್ಸು ಗಿಡ್ಸು ಅಂದ್ರೆ ಕೊಂಡೆ ತ್ಯಾತ ಹಾಕ್ಬಿಡ್ತೀನಿ ಮಗನೇ.
ಏ ನಾನೆಲ್ ಮಾವ ಹಂಗಂದೆ, ನಿನ್ ಮಗಳ ನೋಡ್ತಾ ಇದ್ರೆ ಒಳ್ಳೆ ಮುದ್ದಾಗಿರುವ ಕಾಡಿಸ್ಬರ ನೋಡ್ದಂಗ ಆಯ್ತದೆ ಅಂದೆ ಅಷ್ಟೇ.
ಎಲ್ಲಿದೆಯಾ ಯಪ್ಪ?
ಮೌನ್ ಅಲ್ಲಿ ನಿಂತ್ಕೊಂಡು ಯಪ್ಪೋ ಯಪ್ಪೋ ಅಂತ ಯಾಕೆ ಬಡ್ಕತ್ತಿದೆ? ಬಾ.
ಅಯ್ಯೋ ಮಾವ, ಏನ್ ಮಾವ ನೀನು? ನಾನು ನಿನ್ನ ಮಗಳ ಮುದ್ದಾಗಿರೋ ಕಾಡ್ಸೋದಕ್ಕೆ ಬೋದ್ಬಿಟ್ಟೆ. ನೀನ್ ನೋಡಿದ್ರೆ ಎಮ್ಮ ಕರ್ಕೊಂಡ್ ಕರೆದಿದ್ಯಾ?
ಅವಳು ಯಾರ ಮಗಳಲ್ಲ?
ಹ್ಮ್, ನಿನ್ ಮಗಳೇ ಅಲ್ವಾ?
ಆಗ ಎಮ್ಮೆ ಯಾರ್ದಲ್ಲ?
ಏ ಅದು ನಿಂದೆ ಅಲ್ವಾ ಮಾವ? ನೀನೇನು ಮಾವ?
ನಾ ನನ್ನ ಮಗಳ ಕಾಡ್ಸು ಅಂತಲಾರ ಅಂತೀನಿ, ಎಮ್ಮೆ ಯಾರಂತ ನಿನ್ಗೇನ್ಲ? ಅಂಬಿಕ ನಿಂತ್ಕಲ್ಲ.
ಆಯ್ತು ಬಿಡಪ್ಪ.
ಅವ್ವ ಮಗಳೇ, ಈ ಮೈಸೂರು ಜನ ಕೂತಿರುವ ಐಕ್ಲೆಲ್ಲ ತುಂಡಾಯ್ಕ ಸರಿಲ್ಲ. ನೀನು ತಲೆಯ ಬೊಗ್ಗಿಸ್ಕೊಂಡು ಮೇಲ್ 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 ಬವ್ವ.
ಪಾಪ ಸಿಂಗಾಪುರದಿಂದ ಬಂದೆ ಬಂಗಾರ ಹೊತ್ತು ತಂದೆ, ನಿನಗೇಕೆ ಭಯವೇನೆ?
ಏ ಏ ಏ ಏ ನನ್ನ ಮಗನೇ, ನನ್ನ ಮಗಳು ಕಂಡರ್ಕ ನುಗಲ್ಕಂಡ್ ತೆಲ್ಕಂಡ್ ಯಾಕೆ ಬಂದೆ?
ಓ
ಅಂಬಿಕ ನಿಂತ್ಕಲ್ಲ. ಅವ್ವ ಮಗಳೇ, ನೀನ್ ಯಾಕವ್ವ ಇಲ್ಲಿಗೆ ಬಂದೆ?
ಅಪ್ಪಯ್ಯ, ಆ ನೀನೇನಕ್ ಬಂದೆ?
ಎಮ್ಮೆ ಹುಡುಕ ಬಂದಿ ಕಣವ.
ಅಪ್ಪಯ್ಯ, ನಾನು ನಮ್ ಎಮ್ಮೆ ಹುಡಿಕೊಂಡೇ ಬಂದೆ ಅಪ್ಪಯ್ಯ. ಸಿಕ್ತ ಅಪ್ಪಯ್ಯ ಎಮ್ಮೆ?
ಅಯ್ಯೋ, ನಾನು ಆರ್ಗೇಟು ಎನ್ ಆರ್ ಮೂಲೆಯಲ್ಲೆಲ್ಲ ಹುಡುಕ್ತಿ ಕಣವ, ಹಾಳಾದ ಎಮ್ಮೆ ಸಿಕ್ಲಿಲ್ಲ, ಈ ಮುದುಗೋಣ ಮಾತ್ರ ಸಿಕ್ತು ಕಣವ.
ಏ ಮಾವ, ನನ್ನ ಮುದುಗೋಣ ನೀನ್ ಹಿಂಗೆ ಆಡ್ತಿರೋ, ನಿನಗೂ ನಿನ್ನ ಮಗಳಿಗೂ ತೋರಿಸ್ಬಿಡ್ತೀನಿ ನೋಡು.
ಏನ?
ಅಯ್ಯೋ ಚೆನ್ನಿ, ನೀನು ಏನೇನು ನೋಡ್ಬೇಕು ಅಂತೀಯೋ ಅದೆಲ್ಲ ತೋರಿಸ್ಬಿಡ್ತೀನಿ. ಆದ್ರೆ ಏನ್ ಮಾಡುದು, ಈ ಮುದುಗುಬೆ ನಿಮ್ಮಪ್ಪ ನಂದಿ ಬೆಟ್ಟದಂಗೆ ಅಡ್ಡ ನಿಂತ್ಬಿಡೋಣ.
ಆ
ನನಗಂತೂ ನೀನು ಅರ್ಧ ಕಾಣಿಸ್ತಿದ್ಯ, ನೀನಂತೂ ನಾನು ಪೂರ್ತಿ ಕಾಣಿಸಲ್ಲ ಬಿಡು.
ಲೇ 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 ನನ್ನ ಮಗನೇ ಅತಿಯಾಗಿ ಮಾತಾಡ್ತಾ ಇದೀಯ. ಇಲ್ಲಿ ನೋಡು ಚೂಪಿ ಹೆಂಗಿದದು.
ಆ ಏನ್ ಮಾಡುದಪ್ಪ?
ಅವ್ವ ಮಗಳೇ, ಈ ಈ ತಲೆಲ್ದ ಮಂಗನ್ ನಂಬೇಡ ಕಣವ. ಈ ರಂಗನ ಹೊಟ್ಟೆ ಬರ್ಸಿ ಮನಕ್ ಕಳಿಸ್ಬಿಡ್ತಾನೆ, ಹುಷಾರಾಗಿರು. ಲೇ ಮಗನೇ, ನನ್ನ ಮಗಳು ಸುದ್ದಿಗೆ ಏನಾರ ಬಂದ್ರೆ ನಿನ್ ಗಾಚಾರ ನೆಟ್ಟು ಮಾಡ್ಬಿಡ್ತೀನಿ ನೋಡು.
ಆಹಾ, ಏ ನಿನ್ ಮಗಳ ಬಿದ್ರಾಗಲೇ ಚದ್ರೆ ಕಣ್ಣಾಗ್ತಾನು. ಏನ್ಲ ಮಾಡ ಮಾವ?
ಯಾಕೋ ರಂಗ ಹಾಗಂತ್ಯ? ನಾನ್ ನೋಡೋದಿಕ್ಕೆ ಚೆನ್ನಾಗಿಲ್ವೇ?
ಅಯ್ಯೇ ಚೆನ್ನಿ, ನೀನು ನೋಡೋದಕ್ಕೆ ಒಳ್ಳೆ ತೆಳ್ ತೆಳ್ಳಗೆ ಬೆಳ್ ಬೆಳ್ಳಗೆ ಒಳ್ಳೆ ಮಲಗೋಬ ಮಾವನ ನಂಗೆ ಇದ್ದೆ ಕಣೆ. ಆದ್ರೆ ಏನ್ ಮಾಡುದು, ಈ ನಿಮ್ಮಪ್ಪ ಮುದುಗುಬೆ ನಮ್ಮಿಬ್ರಿಗೂ ಅಡ್ಡ ನಿಂತ್ಬಿಟ್ಟವನಲ್ಲ.
ಏ, ನಮ್ಮಪ್ಪನಿಗೆ ಯಾಕೋ ಮುದಿಗೂಬೆ ಅಂತ ಇದ್ಯಾ? ನಮ್ಮಪ್ಪ ನನ್ ಬಾಳಿನ ದೇವ್ರು ಗೊತ್ತಾ?
ದೇವರು.
ಎಣ್ಣೆತ್ತವ್ರ ಸಂಕಟ ನಿನ್ಗೇನ್ಲ ಗೊತ್ತು?
ಹ್ಮ್
ಅಮಿತ ನಿಂತ್ಕೊಳ ಅಲ್ಲಿ ನೋಡು. ಪದೇ ಪದೇ ನನ್ನ ಮಗಳು ಸುದ್ದಿಗೆ ಬರ್ತಾ ಇದೆ, ತಿಮ್ಮುದು ಒಂದೆಟ್ಟು ಮ್ಯಾಕ್ ಎತ್ತು ಬಿಡ್ತೀನಿ.
ಹ್ಮ್ ಹೆಸರು ಬೇರಪ್ಪ.
ಅಲ್ಲ ಕಳ ಮಾವ, ಮ್ಯಾಕ್ ಎತ್ಬಿಡ್ತೀನಿ ಮ್ಯಾಕ್ ಎತ್ಬಿಡ್ತೀನಿ ಅಂತ ಛತ್ರಿ ತುದಿಯ ತೋರಿಸ್ತಿದ್ಯಲ್ಲ. ನಿನ್ನ ಮಗಳಿಗೆ ಎಂತ ಸೋಪ್ ಹಾಕೊಂಡು ತಿಕ್ಕಿದ್ರುವೆ, ಎಷ್ಟೇ ಪೌಡರ್ ತಗದು ಮೊಕ್ಕ ಬಡಿದ್ರುವೆ, ಒಂದಲ್ಲ ಒಂದಿನ ನನಗೆ ತಾನೆ ಕೊಟ್ಟು ಮದುವೆ ಮಾಡಬೇಕು.
ಆ ನಾನು ಮದ್ವೆ ಆಗೋದ?
ಇಲ್ಲ.
ಓಹೋ, ಅದು ಮಾತ್ರ ಯಾವತ್ತಿಗೂ ಸಾಧ್ಯ ಇಲ್ಲ. ನಾನು ನಮ್ಮ ಅಪ್ಪಯ್ಯನ ಬಿಟ್ಟು ಎಲ್ಲಿಗೂ ಬರೋದಿಲ್ಲ, ನಾನ್ ಮದ್ವೆನೂ ಆಗೋದಿಲ್ಲ.
ಓ ಹ್ಮ್ ಹ್ಮ್
ಅವ್ವ ಮಗಳೇ, ನಿನ್ನಂತ ಮಗಳಿಲ್ಲ, ನನ್ನಂತ ಅಪ್ಪಿಲ್ಲ.
ಅಪ್ಪಯ್ಯ
ಬವ್ವ ಹೋಗುವ ನಾವು ಈ ನನ್ನ ಮಗನ ನನ್ನ ಮಗನಿಗೆ ಯಾಕೆ ನಾವು ಸವಾಸ ಹೋಗುವ ಬವ್ವ.
ನಡಿ ಅಪ್ಪಯ್ಯ, ಹೋಗೋಣ.
ಲೇ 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 ಏನೇ ನೀನು ಏನು ಇವ್ರ ಅಪ್ಪನ ಜೊತೆಲೇ ಇದ್ದಾಳಂತೆ, ಯಾವತ್ತೂ ಬಿಡುದಿಲ್ವಂತೆ. ನಿಮ್ಮ ಅಪ್ಪನ ಜೊತೆ ಹೆಂಗ್ ಬಿಡಿಸ್ಬೇಕು ಅಂತ ನನಗೆ ಗೊತ್ತು ಕಣೆ.
ನಮ್ಮ ಅಪ್ಪಯ್ಯನ ಬಿಟ್ಟು ನಾನು ಎಲ್ಲಿಗೂ ಬರೋದಿಲ್ಲ, ಯಾರೇ ಬಂದ್ರು ಅಷ್ಟೇನೆ, ನನ್ನನ್ನೇನು ಮಾಡಕ್ಕಾಗಲ್ಲ.
ಹಾ
ಅವ್ವ ಮಗಳೇ, ಬವ್ವ ಟೈಮ್ ಆಯ್ತು.
ಅಪ್ಪಯ್ಯ
ಲೇ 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 ಏನೇ ನೀನು ಒಳ್ಳೆ ಗೌರ್ಮೆಂಟ್ ಬಸ್ ಹೊಡ್ದಂಗೆ ಓಡ್ತಿದ್ಯಲ್ಲೇ. ಲೇ ಚೆನ್ನಿ, ನಿನ್ಗಿನ್ನೂ ಆರೋಗ್ಯದ ಅನುಭವ ಆಗಿಲ್ಲ ಅಂತ ಕಾಣ್ತದೆ.
ಆ ಆಹಾ, ನಿನಗ ಅನುಭವ ಜಾಸ್ತಿ ಆಗಿ ಎಲ್ಲ ಒಣಿಕ ಹೋಗ್ಬಿಟ್ಟದೇನೋ.
ಓ ಏ ನಾಲ್ಕನೇ ಕ್ಲಾಸಲ್ಲೇ ನಾಲ್ಕು ಮೂರು ದಪ್ಪ ಆಗ್ಬಿಡ್ಬೇಕಂತ ಅನುಭವ.
ಏನೋ
ನಾ ಯಾವ್ದು ಏನೋ ಒಂದು ಲೇವೆಲ್ಗೆ ಮೇಂಟೈನ್ ಮಾಡಿ
ನಾನ್ ನಿನ್ ಫಸ್ಟ್ ಹ್ಯಾಂಡು ಅನ್ಕೊಂಡಿದ್ದೆ, ನೀನ್ ಮೂರು ನಾಲ್ಕು ಐದು ಹ್ಯಾಂಡ ನೀನು.
ಅದೆಲ್ಲ ಆವಾಗ ಕಲ್ತ್ಬಿಡು. ಚೆನ್ನಿ, ಏನಾರು ಒಂದು ಹೇಳು, ನಿಮ್ಮ ಅಪ್ಪನೂ ಆತ ಹೊಂಟಗಾನೆ, ನೀನು ಮುಂದ್ ಮುಂದ್ಗಡೆ ಬತ್ತೇದಿಯ ಅಂತ ತಿಳ್ಕೊಂಡು ಅವನು ಹಿಂದಿನ ಕಡೆ ಹೋಯ್ತಾವನೆ.
ಆ ಏನು ಏನ್ ಹೇಳಿ? ಆ
ತಡ ನೀನು ಹಿಂದಿನ ಕಡೆ ಬತ್ತೇದಿ ಅಂತ ತಿಳ್ಕೊಂಡು ಅವನು ಮುಂದ್ ಮುಂದ್ಗಡೆ ಹೋಯ್ತಾವನೆ.
ಆ ನಿನಗೆ ಸಂತೋಷದಲ್ಲಿ ಏನ್ ಮಾತಾಡ್ತಾ ಇದೀಯ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಲ್ವಾ?
ಹ್ಮ್ ಗೊತ್ತಾಗಲ್ಲ. ನೀನು ನೋಡು ಚೆನ್ನಿ, ಅವ್ನ ಮನೆಗೆ ಹೋಗಂಟ್ಲು ಗೊತ್ತಾಗೋದಿಲ್ಲ ನೀನು ತಗೊಳಕಂತವ್ರು.
ಆ
ಹೆಂಗೋ ನಿಮ್ಮ ಅಪ್ಪನೂ ಇಲ್ಲ, ನಾನು ನೀನು ಇಬ್ಬರೇ ಇಲ್ಲೇ, ಹೆಂಗ್ ಬೇಕೋ ಹಂಗ್ ಮಾಡ್ಕೋಬೋದು.
ಆ ಆ ಏನ?
ಏ ಡ್ಯಾನ್ಸ್ ಕಣೆ.
ಓ, ನಮ್ಮಪ್ಪ ಹೇಳಿದಾನೆ ಯಾರು ಕರೆದ್ರು ಹೋಗ್ಬೇಡ ಅಂತ. ಡ್ಯಾನ್ಸ್ ಮಾಡ್ಬೇಕಾ?
ಹ್ಞೂ
ಇರು ಇರು, ನಮ್ಮಪ್ಪ ಏನ್ ಕೇಳ್ಕೊಂಬ.
ಏ ನಿಮ್ಮ ಅಪ್ಪನ್ ಕೇಳಿದ್ರೆ ಅವನೇನೇ ಮಾಡೋನು, ಅಣ್ಣವ್ರು ಕೇಳಿದ್ರೆ ಒಂದು ಸಾಂಗ್ನಾರು ಹಾಕೊಡ್ತಾರೆ. ಬಾರೆ ಹೋಗೋಣ.
ನೀನೇ.